Hi friends, welcome back to RamyaAdarsh Trends. ಇವತ್ತಿನ ಲಾಗು ಶೃಂಗೇರಿ ಶ್ರೀ ಶಾರದಾ ವಿದ್ಯಾಪೀಠದಲ್ಲಿ ಈ ಲಾಗು ಎಲ್ರಿಗೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಮಕ್ಕಳಿರುವಂತಹವರು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಕೆಲವರು ಪ್ಲ್ಯಾನ್ ಹಾಕೋತಿರ್ತೀರ ಅಲ್ವ, ಅವರು ಒಂದೇ ದಿನದಲ್ಲೇ ಕೂಡ ಹೋಗಿ ಬರ್ಬೋದು, ರಿಟರ್ನು ಸಹ ಬರ್ಬೋದು. ಬೆಂಗಳೂರಿಂದ ಎಂಟರಿಂದ ಎಂಟೂವರೆ ಅವರ್ ತಾಸು ಆಗುತ್ತೆ. ನೋಡಿ, ನಾವು ಮಿಡ್ ನೈಟಲ್ಲಿ ಶನಿವಾರ ನೈಟು ಎರಡು ಗಂಟೆಗೆ ಹೊರಟಿದ್ದು, ಬೆಳಗ್ಗೆ ಹೋಗ್ತಾ ಇರೋದಿದು. ತುಂಬ ಮಂಜು ಕೂಡಿತ್ತು. ಸಕಲೇಶ್ಪುರ ಆ ಕಡೆ ಸೈಡೆಲ್ಲ ತುಂಬ ಮಂಜಿದೆ ಅಲ್ವಾ. ಹತ್ತತ್ರ ಹಾಸನ ದಾಟಿದ್ದಾದ ನಂತರ ತುಂಬ ಘಾಟ್ ಇರುತ್ತೆ, ಹತ್ತತ್ರ ನೂರು ಕಿಲೋಮೀಟ್ರ್ ಘಾಟ್ ಇರುತ್ತೆ. ನೋಡಿ, ಒಂದು ಹತ್ರ ನಮಗೆ ತುಂಬ ಹೊಟ್ಟೆ ಹಸ್ವಾಗ್ತಿತ್ತು. ಅಲ್ಲಿಗೂ ಕೂಡ ಟೈಮ್ ಆಗಿತ್ತಲ್ವ, ಏಳುವರೆ ಎಂಟು ಗಂಟೆ ಆ ಟೈಮ್ ಆಗಿತ್ತು. ಅಲ್ಲಿ ಸ್ವಲ್ಪ ಟಿಫನ್ ಮಾಡ್ಕೊಂಬಿಟ್ಟು ಹೋಗ್ತಾ ಕಾರ್ ಪಾರ್ಕಿಂಗಿಗೆ ಇಲ್ಲಿ ಐವತ್ತು ರೂಪಾಯಿ ತಗೋತಾರೆ. ಫೈನಲಿ ನಾವು ಶೃಂಗೇರಿಗೆ ರೀಚ್ ಆದ್ವಿ. ಕಾರ್ ಪಾರ್ಕಿಂಗಿಗೆ ಐವತ್ತು ರೂಪಾಯಿ ತೊಗೊಂಡ್ರಲ್ವ, ಕಾರ್ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ಹೋಟೆಲ್ ಇತ್ತು ಒಂದು. ತುಂಬ ರೂಮ್ಸ್ ಎಲ್ಲ ಕೂಡ ಕ್ಲೋಸ್ ಆಗಿದೆ ಅಂತ ಅಂದರು, ಎಲ್ಲ ಫುಲ್ ಆಗಿದೆ ಅಂತ ಹೇಳಿದರು. ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸಾ ಸ್ನಾನ ಒಂದು ಮಾಡ್ಕೋತೀವಿ ನಾವು ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಸ್ನಾನ ಒಂದು ಮಾಡ್ತೀವಿ ಅಂದರೆ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಓಕೆ ಸರಿ ಅಂತೇಳ್ಬಿಟ್ಟು ಮಾಮೂಲಿ ರೂಮಿಗಾದರೆ ಪ್ರೈವೇಟ್ ರೂಮಿಗೆ ಸಾವಿರ ರೂಪಾಯಿ ತಗೊತಾರಂತೆ. ನಾವು ಮುನ್ನೂರೈವತ್ತು ರೂಪಾಯಿ ಏನೋ ಕೊಟ್ಟು ಇಬ್ಬರು ಮೂರು ಜನನೂ ಕೂಡ ಸ್ನಾನ ಮಾಡಿಕೊಂಡು ಬಂದುಬಿಟ್ವಿ ಅಷ್ಟೇ. ಲಗೇಜ್ ಅಲ್ಲೇ ಅವ್ರ ಹತ್ರನೇ ಕೌಂಟ್ರಲ್ಲಿ ಇಟ್ಕೊಳ್ರಿ, ನಮ್ದು ಇದೊಂದೇ ಬ್ಯಾಗೇ ಇರೋದು, ಮತ್ತು ಕಾರ್ ಹತ್ರ ಹೋಗೋದಕ್ಕಾಗೋದಿಲ್ಲ ಅಂತ ಕೇಳಿದ್ದಕ್ಕೆ ಅವರು ಸರಿ ಇಟ್ಟೋಗಿ ಅಂತ ಅಂದರು. ಸೊ ಲಕ್ಕಿಯಾಗಿ ಅಲ್ಲೇ ಬ್ಯಾಗ್ ಇಟ್ಬಿಟ್ಟು ನಾವು ರೆಡಿಯಾಗಿದ್ವಿ ಅಲ್ವ, ಟೆಂಪಲ್ ಹತ್ರ ಡೈರೆಕ್ಟಾಗಿ ಬಂದುಬಿಟ್ವಿ. ನೋಡಿ, ಇದು ಟೆಂಪಲ್ ಎಂಟ್ರೆನ್ಸು. ಒಳಗಡೆ ಬಂದಿದ್ದ ತಕ್ಷಣ ನಮಗೆ ಅಲ್ಲಿ ರೈಟ್ ಸೈಡಲ್ಲಿ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಕೌಂಟರು. ಅಲ್ಲಿ ಬಂದುಬಿಟ್ಟು ನಮಗೆ ಟಿಕೆಟ್ ಕೊಡ್ತಾರಂತೆ. ಅಕ್ಷರಾಭ್ಯಾಸಕ್ಕೆ ಯಾರೇ ಯಾರೇ ಸಹ ಮಾಡಿಸ್ಬೇಕು ಅಂತ ಅಂದರೆ ನಾವು ಮಕ್ಕಳನ್ನ ಸ್ಕೂಲಿಗೆ ಜಾಯಿನ್ ಮಾಡಿಸೋದಕ್ಕಿಂತ ಮೊದಲೇ ಮಾಡಿಸ್ಬೇಕು. ಕೆಲವ್ರು ಏನು ಹೇಳ್ತಾರಪ್ಪ ಅಂತ ಅಂದರೆ ಮಕ್ಕಳನ್ನ ಕೈ ಹಿಡಿದು ನಾವು ಬರ್ಸಿರಬಾರ್ದು ಅಂತ ಹೇಳ್ತಾರೆ. ಬಟ್ ಈಗ ಈಗ ಅಷ್ಟು ಮಕ್ಕಳು ಯಾರಿರ್ತಾರೆ ಹೇಳಿ? ಈ ಜನ್ರೇಷನಲ್ಲಿ ಮಕ್ಕಳು ಒಂದು ವರ್ಷದಿಂದನೇ ಪೆನ್ಸಿಲ್ಲು ಪೆನ್ನು ಅಂತೇಳ್ಬಿಟ್ಟು ಇಟ್ಕೊಂಡು ಬರೆಯೋದು ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇಲ್ಲೋದ್ರೆ ಈ ಕೌಂಟ್ರಲ್ಲಿ ಅಲ್ಲಿ ಸ್ಕ್ಯಾನರ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಐನೂರು ರೂಪಾಯಿ ಪೇ ಮಾಡಿಬಿಟ್ಟು ನಾವು ಟಿಕೆಟ್ನ ಬುಕ್ ಮಾಡ್ಕೋಬೋದು. ನಮಗಲ್ಲಿ ಡೈರೆಕ್ಟ್ ಬರುತ್ತೆ, ಅಲ್ಲಿ ತೋರಿಸಿದ್ರೆ ನಮಗೆ ಪೂಜೆ ಮಾಡೋದಕ್ಕೆ ಅಲೋ ಮಾಡ್ತಾರೆ. ನೋಡಿ, ನಾವು ಡೈರೆಕ್ಟಾಗಿ ಅಲ್ಲಿ ಕೌಂಟ್ರಲ್ಲೂ ಸಹ ಟಿಕೆಟ್ ಕೊಡ್ತಾ ಇರ್ತಾರೆ. ನಮ್ಗೆ ಯಾವ ಪೂಜೆ ಬೇಕೋ ಆ ಪೂಜೆದು ಟಿಕೆಟ್ನ ತೊಗೋಬೋದು. ಇದಕ್ಕೆ ಬಂದುಬಿಟ್ಟು ನಮಗೆ ಅಕ್ಷರಾಭ್ಯಾಸಕ್ಕೆ ಐನೂರು ರೂಪಾಯಿ ತೊಗೊತಾರೆ. ಅದ್ರ ಜೊತೆಗೆ ನೀವು ಅರ್ಚನೆ ಮಾಡಿಸ್ಬೇಕು ಅಂತ ಅಂದರೆ ಹತ್ತು ರೂಪಾಯಿ ಎಕ್ಸ್ಟ್ರಾ ತಗೋತಾರೆ. ಅದ್ರ ಜೊತೆಗೆ ನೀವು ಇನ್ನೂ ನೈವೇದ್ಯ ಸಹ ಸಹ ಅರ್ಚನೆ ಮಾಡಿಸ್ಬೇಕು ಅಂತಂದರೆ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊತಾರಂತೆ. ಬಟ್ ಬೋರ್ಡಲ್ಲಿ ಅದೇ ಥರನೇ ಹಾಕಿದ್ದಿದ್ದು. ನಮ್ಮ ಹತ್ರ ಮತ್ತೆ ಅವ್ರನ್ನ ಕೇಳಿದರೆ ನೂರು ರೂಪಾಯಿ ಜಾಸ್ತಿ ಅಂತ ಹೇಳಿದರು, ಆರುನೂರು ರೂಪಾಯಿ ಕೊಡಬೇಕಂತೆ.
ನಮಗೆ ಗೊತ್ತಿರಲಿಲ್ಲ. ಸೊ ಅದಾದ ನಂತರ ನಿಮಗೆ ಅರ್ಚನೆ ಮಾಡಿಸ್ಬೇಕಂದ್ರೆ ಟೋಟಲ್ ಆರುನೂರು ರೂಪಾಯಿ ತೊಗೊಂಡ್ಬಿಟ್ಟು ಟಿಕೆಟ್ ತಗೊಳ್ಳಿ. ನಾವು ಬಂದುಬಿಟ್ಟು ಅಕ್ಷರಾಭ್ಯಾಸಕ್ಕೆ ಅಲ್ವಾ ಐನೂರು ರೂಪಾಯಿದು ಟಿಕೆಟ್ ತೊಗೊಂಡು ಬಂದ್ವಿ. ಅಲ್ಲಿ ಎರಡು ಆನೆ ಸಹ ಇದ್ವು ಅಲ್ವಾ, ಅಲ್ಲಿ ದುಡ್ಡು ಕೊಟ್ಟರೆ ಆಶೀರ್ವಾದ ಮಾಡ್ತಾಯಿದ್ವು ಆನೆಗಳು. ತುಂಬ ಸ್ವಲ್ಪ ಕ್ರೌಡ್ ಜಾಸ್ತಿ ಇತ್ತು, ವಸಂತ ಪಂಚಮಿ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ. ನೋಡಿ, ನಾನು ಈ ಥರ ರೆಡಿ ಆಗಿದ್ದೀನಿ ಸಿಂಪಲ್ಲಾಗಿ. ನನ್ನ ಲುಕ್ಕು ಈ ಥರ ಇದೆ. ಹನ್ವಿಗೆ ಘಾಗ್ರಾ ಘಾಗ್ರಾ ಟೈಪು ಘಾಗ್ರಾ ಚೋಲಿ ಹಾಕಿದ್ದೆ. ಅಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದ ನಂತರ ಈ ಥರ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಎಲ್ಲರೂ ಒಂದೇ ಸರಿ ಕೂರಿಸ್ತಾರೆ. ನಾವು ಬಂದುಬಿಟ್ಟು ನೋಡಿ ಫ್ರಂಟಲ್ಲಿ ಇಲ್ಲಿ ಬಂದು ಕೂತ್ಕೊಂಡ್ವಿ. ಸಪ್ರೇಟ್ ಸಪ್ರೇಟಾಗಿ ಏನೂ ಮಾಡಿಸೋದಿಲ್ಲ ಇಲ್ಲಿ. ಎಲ್ರಿಗೂ ಸಹ ನೋಡಿ ಈ ಹಾಲ್ ಇರುತ್ತೆ ಅಲ್ವಾ, ಈ ಹಾಲಲ್ಲಿ ಒಂದೇ ಸರಿ ಕೂರಿಸಿ ಮಾಡಿಸ್ತಾರೆ. ಆ್ಯಕ್ಚುಲಿ ನಾವು ಸ್ಟಾರ್ಟ್ ಸ್ಟಾರ್ಟಿಂಗು ಕ್ಯೂ ಅಲ್ಲಿ ನಿಂತಾಗ ಇಷ್ಟು ಕ್ರೌಡ್ ಇತ್ತು ನೋಡಿ. ನಾವೇನಂತ ಅಂದ್ಕೊಂಡ್ವಿ ಅಂತಂದರೆ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಅಕ್ಷರಾಭ್ಯಾಸ ನಡೆಯೋದು ಸುವ ಸುವರ್ಣ ಭಾರತಿ ಅಕ್ಷರಾಭ್ಯಾಸ ಅಂತ ಇದೆ ಅಲ್ವಾ, ಇದರಲ್ಲಿ ನಡೆಯುತ್ತೆ. ನಾವು ಫೈನಲಿ ಬಂದು ಮುಂದೆಗಡೆನೆ ಕುತ್ಕೊಂಡ್ವಿ. ಐನೂರು ರೂಪಾಯಿ ತಗೊಂಡಿರ್ತೀವಿ ಅಲ್ವಾ ಟಿಕೆಟು, ಆ ಟಿಕೆಟ್ನ ಅವರಿಗೆ ತೋರಿಸಿದ್ರೆ ಅವರು ಬಂದ್ಬಿಟ್ಟು ಒಂದು ಪ್ಲೇಟಲ್ಲಿ ಈ ಥರ ಅಕ್ಕಿ ಅರಿಶಿನ ಕಲಸಿರ್ತಾರೆ. ಅಕ್ಕಿ ಆ ಅಕ್ಕಿ ಒಂದು ಅರಿಶಿನ ಕೊನೆ, ಅದ್ರ ಜೊತೆಗೆ ಒಂದು ಸ್ಲೇಟು, ಒಂದು ಚಾಕ್ ಪೀಸು ಕೊಡ್ತಾರೆ. ಇಷ್ಟೇ ಕೊಡೋದು, ಅವ್ರು ಇನ್ನೇನು ಬೇರೆ ಏನೂ ಕೊಡೋದು.
ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ಸಂಕಲ್ಪ ಮಾಡ್ಕೊಳ್ಳಿ, అన్ని సంకల్పం సంకల్పం చేసుకోండి. మమ ఉపాత్త సమస్త దురితక్షయ ద్వార ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ಎಲ್ಲರೂ ಮಗುವಿನ ಹೆಸರು, ರಾಶಿ, ನಕ್ಷತ್ರ ಹೇಳ್ಕೊಳ್ಳಿ. ಗಂಡ್ಮಗು ಆದರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ. ಹೆಣ್ಮಗು ಆದರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ. ಅಪ್ಪ అంటే మమ కుమారస్య అని చెప్పుకోండి. అమ్మ అంటే మమ కుమార్యాహ చెప్పుకోండి. పేరు, రాశి, నక్షత్రం చెప్పుకోండి. సత్వి సద్విద్య సద్బుద్ధి ప్రాప్త్యర్థం ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಶಾರದಾ ಸನ್ನಿಧೌ ಅಕ್ಷರಾಭ್ಯಾಸ ಕರಿಷ್ಯೆ. ನಿಮ್ಮ ಮನೆ ದೇವರನ್ನ, ಕುಲ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಈ ಕಡೆ ಬನ್ನಿ ಅವ್ರೆ. ಸರೋಜಮ್ಮ, ಮೊಬೈಲ್ ಚಾರ್ಜರ್ ಬಂತಲ್ಲ? ಮೊಬೈಲ್ ಚಾರ್ಜರ್ ಬುಕ್ ಮಾಡಿದ್ದೆ ಆರಿಂದ ಇವತ್ತಿಗೂ ಬರ್ಲಿಲ್ಲ.
ಮಗುವನ್ನ ತಾಯಿ ಕಾಲ್ ಮೇಲೆ ಕೂರಿಸ್ಕೊಳ್ಳಿ. ಇಬ್ಬರು ಮಕ್ಕಳಿದ್ದು ಎರಡು ಚೀಟಿ ತಂದಿದ್ದಾರೆ, ತಂದೆ ತಾಯಿ ಇಬ್ರು ಕೂರಿಸ್ಕೊಳ್ಳಿ. ಅಕ್ಕಿ ತಟ್ಟೆಲಿರೋ ಅರ್ಶನದ ಕೊಂಬನ್ನ ಮಗು ಕೈಗೆ ಕೊಡಿ. ಭೀಮ್ ತಟ್ಟು ಪಸುಪು ಕೊಂಬೊಂದಿ ಅಮ್ಮಾಯಿ ಅಪ್ಪಾಯಿ ಕೈಗೆ ಎಣ್ಣೆ. ಮಗು ಕೈಯನ್ನ ಹಿಡ್ಕೊಂಡು ಅಕ್ಕಿ ತಟ್ಟೆಲಿ ಅರ್ಶನದ ಕೊಂಬಿಂದ ಶ್ರೀ ಗುರುಭ್ಯೋ ನಮಃ ಬರ್ಸಿ. అమ్మాయి అబ్బాయి కై పట్టుకొని భీమ్ తట్టు పసుపు కొమ్మ నుంచి శ్రీ గురుభ్యో నమః రాసేయండి. ಶ್ರೀ ಗುರುಭ್ಯೋ ನಮಃ ಅಂತ ಅಕ್ಕಿ ತಟ್ಟೆಲಿ ಅರ್ಶನದ ಕೊಂಬಿಂದ ಮಗು ಕೈಯಲ್ಲಿ ಬರ್ಸಿ. ಶ್ರೀ ಗಣೇಶಾಯ ನಮಃ ಬರ್ಸಿ. ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾಯೈ ನಮಃ ಬರ್ಸಿ. ಶ್ರೀ ಶಾರದಾಯೈ ನಮಃ. ಶ್ರೀ ಸರಸ್ವತ್ಯೈ ನಮಃ ಬರ್ಸಿ. ಶ್ರೀ ಸರಸ್ವತ್ಯೈ ನಮಃ.
ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ. ಅ ಆ ಇ ಈ ನಿಧಾನವಾಗಿ ಮಗು ಹತ್ರ ಹೇಳಿಸುತ್ತಾ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ. ಅಕ್ಕಿ ತಟ್ಟೆ ಎಲ್ಲ ಕೆಳಗಡೆ ಇಡಿ, ಭೀಮ್ ತಟ್ಟ ಕಿಂದ పెట్టండి. పసుపు కంబ భీమ్ తట్లో పెట్టండి. ಅರ್ಶಿನ ಕಂಬು ಅಕ್ಕಿ ತಟ್ಟೆಲಿಡಿ. ಮಗುವನ್ನ ತಂದೆಯ ಕಾಲ ಮೇಲೆ ಕೂರಿಸ್ಕೊಂಡು ಸ್ಲೇಟ್. ಕೃಪಯ ದೇವಿ ಪರಮೇಶಿ ಪ್ರಸೀದ ಮೇ ಅಭೀಷ್ಟ ಕಾಮ್ಯಾತ್ ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀಂ ಶುಭಾಂ ಮಾತಃ ಸುಪ್ರಸನ್ನ ಚ ಭಾರತಿ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ.
ಸಿದ್ಧಿರ್ಭವತು ಮೇ ಸದಾ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೆ ನಿತ್ಯಂ ವಿದ್ಯಾ ದಾನಂಚ ದೇಹಿ ಮೇ ಶ್ರೀ ಶಾರದಾ ಪರಮೇಶ್ವರ್ಯೈ ನಮಃ. ಮನೋರಥ ಪ್ರಾರ್ಥಯಾಮಿ. ಮಗುವಿಗೆ ಒಳ್ಳೆ ವಿದ್ಯಾ ಬುದ್ಧಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಕಿ ತಟ್ಟೆಗೂ ಸ್ಲೇಟಿಗೂ ಮಗು ಹತ್ರ ನಮಸ್ಕಾರ ಮಾಡಿಸಿ, ನೀವು ನಮಸ್ಕಾರ ಮಾಡ್ಕೊಳ್ಳಿ. బాగా చదువు రావాలి చెప్పి ప్రార్థన చేసుకొని బియ్యం తట్టకు స్లేటుకు నమస్కారం చేయండి. ಆ ಸ್ಲೇಟು ಮತ್ತೆ ಚಾಕ್ ಪೀಸು ತೆಗೆದಿಟ್ಕೊಳ್ಳಿ, ಅದು ನಿಮ್ಗೆ ಅರ್ಧ ಚೀಟಿ ನಿಮಗೆ ವಾಪಸ್ ಕೊಟ್ಟಿದ್ದೀವಿ. ಅದು ಹೊರಗಡೆ ಪ್ರಸಾದ ಕೌಂಟ್ರಲ್ಲಿ ಕೊಟ್ಟು ಪ್ರಸಾದ ತಗೊಳ್ಳಿ. ಆ ಅಕ್ಕಿ ತಟ್ಟನ್ನು ತಗೊಂಡು ಮಗುವನ್ನು ಕರ್ಕೊಂಡು ಮಗುವಿನ ತಂದೆ ತಾಯಿ ಮಾತ್ರ ಈ ಕಡೆ ಬನ್ನಿ. ಮಗುವಿನ ತಂದೆ ತಾಯಿ ಮಾತ್ರ.
ಮೊದಲು ತಾಯಿ ಹತ್ರ ಅಕ್ಕಿಯಲ್ಲಿ ಬರೆಸ್ತಾರೆ, ಅದಾದ ನಂತರ ತಂದೆ ಹತ್ರ ಸ್ಲೇಟಲ್ಲಿ ಬರೆಸ್ತಾರೆ. ನಾವು ಸ್ಲೇಟು ಬಳಪ ನಾವೇ ಇಟ್ಕೊಂಡು ಏನು ಅಕ್ಕಿ ಕೊಟ್ಟಿರ್ತಾರಲ್ವ, ಅರಿಶಿನ ಕೊನೆ ಅಕ್ಕಿ, ಅಲ್ಲಿ ಸಮರ್ಪಿಸ್ಬಿಟ್ಟು ನಾವು ಆರತಿ ತೊಗೊಂಬಿಟ್ಟು ಕುಂಕುಮ ಹಚ್ಕೊಂಡು ಹೊರಗಡೆ ಬಂದುಬಿಡಬೇಕು. ಮತ್ತೆ ಅಲ್ಲಿ ನಾವು ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಇಲ್ಲಿ ಹನ್ವಿನ ಕೂರಿಸ್ಕೊಂಡು ಮತ್ತೆ ಆದಿ ಈ ಥರ ಬರ್ಸಿದ್ರು. ಸುಮ್ಮನೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಹಂಗಾಗಿ ಎಲ್ಲರೂ ಕೂಡ ಈ ಥರ ಬರೆಸ್ತಾಯಿದ್ರು. ಕೆಲವ್ರು ಏನಪ್ಪ ಅಂತಂದರೆ ಸುಮ್ಮನೆ ಒಂದು ಐದು ಜನಕ್ಕೆ ಆ ಥರ ಸ್ಲೇಟು ಬಳಪ ಆಗಿರ್ಬೋದು ಅಥವಾ ಬುಕ್ಕು ಪೆನ್ಸಿಲ್ ಆಗಿರ್ಬೋದು, ನೋಟ್ ಬುಕ್ಸ್ ಆಗಿರ್ಬೋದು, ಈ ಥರದ್ದೆಲ್ಲದು ಕೂಡ ದಾನ ಟೈಪು ಹಂಚ್ತಾಯಿದ್ರು. ಅಲ್ಲಿ ಎಲ್ಲರೂ ಸಹ ನೋಡಿ ಈ ಥರ ಕುತ್ಕೊಂಡು ಕೆಲವ್ರು ಹಂಚೋರು ಹಂಚ್ತಾಯಿದ್ರು. ಇದಕ್ಕೆ ಏಜು ಬಂದುಬಿಟ್ಟು ಕೆಲವರು ತುಂಬ ದೊಡ್ಡ ದೊಡ್ಡ ಮಕ್ಕಳು ಕೂಡ ಬಂದಿದ್ದಾರೆ. ಇನ್ನೂ ಯಾರು ಸ್ಕೂಲಿಗೆ ಜಾಯಿನ್ ಮಾಡಿಸಿರೋದಿಲ್ಲ ಅಲ್ವಾ, ನಾಲ್ಕೈದು ವರ್ಷದ ಮಕ್ಕಳು ಕೂಡ ಇದ್ದರು. ಈಗ ಹನ್ವಿಗೆ ಬಂದುಬಿಟ್ಟು ಎರಡು ವರ್ಷ ಏಳು ತಿಂಗಳು. ಈ ಥರ ನೋಡಿ ಬುಕ್ಕು ಪೆನ್ಸಿಲ್ಲು ಈ ಥರ ಎಲ್ಲ ತುಂಬ ಜನ ಹಂಚ್ತಾಯಿದ್ರು. ಹನ್ವಿಗೂ ಕೂಡ ಕೊಟ್ಟರು. ನಮಗೆ ಯಾವುದೇ ರೀತಿ ಐಡಿಯಾ ಇರಲಿಲ್ಲ ತಗೋಬೇಕು ಅಂತ, ಗಾಬರಿ ಗಾಬರಿಯಲ್ಲಿ ಸಡನ್ ಪ್ಲ್ಯಾನಲ್ಲಿ ಹೋಗಿದ್ದು ಅಷ್ಟೇ. ಸರಿ ಅವಳು ಬರ್ಡೇಗೆ ಯಾವಾಗಲಾದರೂ ಕೊಟ್ಟರೆ ಆಯಿತು ಅಂತ ಅಂದ್ಬಿಟ್ಟು ನಾವು ಮತ್ತೆ ದೇವ್ರ ದರ್ಶನಗೆ ಅಂತ ಹೋದ್ವಿ. ಅಲ್ಲಿ ಇವತ್ತು ಸರಸ್ವತಿ ದೇವಿ ದೇವಾಲಯ.
ಅಪೋಸಿಟಲ್ಲೇ ಇರುತ್ತೆ. ನಾವು ಅಕ್ಷರಾಭ್ಯಾಸ ಮಾಡಿಸ್ಕೋತೀವಲ್ವ ಅಲ್ಲಿ. ನೋಡಿ, ಇದು ದೇವಸ್ಥಾನ. ಇಲ್ಲಿ ದರ್ಶನ ಮಾಡ್ಕೊಂಬಿಟ್ಟು ಅದಾದ ನಂತರ ಇನ್ನೂ ಒಂದು ಕಡೆ ಹೋದ್ವಿ ನಾವು. ಇಲ್ಲಿ ಬಂದ್ಬಿಟ್ಟು ಕೆಲವರು ಶ್ರೀರಾಮ ಜಯರಾಮ ಅನ್ನೋ ಒಂದು ಇದು ಬರುತ್ತೆ ಅಲ್ವಾ, ಅದನ್ನು ಬರೆಯೋದಿಕ್ಕೆ ಅಂತೇಳ್ಬಿಟ್ಟು ಕೊಟ್ಟಿದ್ರು ಶೀಟ್ ವೈಸು. ಅಲ್ಲಿ ಕೆಲವರು ಬರೆಯೋರು ಬರೀತಾ ಇದ್ರು. ನೋಡಿ, ಇದು ಟೆಂಪಲ್ಲು. ಈ ಕಡೆ ಅಲ್ಲಿ ಡ್ಯಾಮ್ ಕಾಣಿಸ್ತಿದೆ ಲೆಫ್ಟ್ ಸೈಡಲ್ಲಿ ಒಂದು. ಆ ಡ್ಯಾಮ್ನೂ ಸಹ ನೋಡ್ಬೋದು, ನೋಡಬೇಕು ಅನ್ನೋರು. ನಿಮಗೆ ಟೈಮ್ ಇದೆ, ಪೇಷನ್ಸ್ ಇದೆ, ಸುಮ್ಮನೆ ಜಸ್ಟ್ ಸೈಟ್ ಸೀಯಿಂಗೆ ಅಂತ ನೋಡೋರು ನೋಡ್ಬೋದು. ನಾವು ಆ ದೇವಸ್ಥಾನ ಕೂಡ ದರ್ಶನ ಮಾಡ್ಕೊಂಬಿಟ್ಟು ತುಂಬ ಹೊಟ್ಟೆ ಹಸ್ವಾಗ್ತಿದೆ ಅಂತೇಳ್ಬಿಟ್ಟು ಅಲ್ಲೇ ದೇವಸ್ಥಾನದ ಮುಂದೆಗಡೆನೆ ಉಡುಪಿ ಗಾರ್ಡೇನಿಯಾ ಇದೆ. ಅಲ್ಲಿ ಅನ್ನದಾನ ಇದೆಯೋ ಇಲ್ಲೋ ಗೊತ್ತಿಲ್ಲ, ಯಾವುದೇ ರೀತಿ ಬೋರ್ಡು ಆ ಥರ ಏನೂ ಹಾಕಿಲ್ಲ. ಬಟ್ ಅನ್ನದಾನ ಇರುತ್ತಂತೆ, ಅಲ್ಲಿ ಯಾರನ್ನಾದ್ರೂ ಕೇಳಿದರೆ ಹೇಳ್ತಾರೆ ಅಂತ ಹೇಳಿದರು. ನೋಡಿ, ನಾವು ಅದಾದ ನಂತರ ಅಲ್ಲಿ ಊಟ ಮಾಡಿಕೊಂಡು ರಿಟರ್ನ್ ಬಂದುಬಿಟ್ವಿ ಉಡುಪಿ ಹೋಟೆಲಲ್ಲಿ. ನಿಮಗೆ ಅನ್ನದಾನದ ಟೈಮಿಂಗ್ಸು ಏನೂ ಗೊತ್ತಿಲ್ಲ ಅಂತಂದರೆ ನೀವು ಉಡುಪಿ ಹೋಟ್ಲಲ್ಲೇ ತಿನ್ಬೋದು. ಈ ದೇವಸ್ಥಾನದ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಅಷ್ಟೇ ಕೊಡೋದು ಟಿಕೆಟು. ಇಲ್ಲಿ ನೋಡಿ, ಹೆಣ್ಮಕ್ಳು ಬಂದುಬಿಟ್ಟು ಚೂಡಿದಾರ, ಸೀರೆ ಮತ್ತು ಲಂಗ ದೋಣಿ ಹಾಕ್ಕೋಬೋದು. ಗಂಡು ಮಕ್ಕಳು ಶರ್ಟ್ ಇರಬಾರ್ದು, ಬರೀ ಪಂಚೆ ಈ ಥರ ಒಂದು ಹಾಕ್ಕೋಬೇಕು. ಅದಾದ ನಂತರ ನೋಡಿ, ಅಲ್ಲಿ ಟಿಕೆಟ್ನ ತೋರಿಸಿದರೆ ನಮಗೆ ಪ್ರಸಾದ ಕೊಡ್ತಾರೆ. ಪ್ರಸಾದ ಕೌಂಟರು ಅಲ್ಲೇ ಪಕ್ಕದಲ್ಲೇ ಇರುತ್ತೆ, ಟಿಕೆಟ್ ಕೌಂಟ್ರ್ ಪಕ್ಕನೇ. ಆ ಟಿಕೆಟ್ ಕೊಟ್ಟರೆ ಪ್ರಸಾದ ಕೊಡ್ತಾರೆ. ಅದನ್ನ ತಗೊಂಡಿದ್ದಾದ ನಂತರ ಇಲ್ಲಿ ಸ್ವಲ್ಪ ಹೊತ್ತು ಪಕ್ಕದಲ್ಲೇ ಹಾಲ್ ಟೈಪ್ ಇತ್ತು, ಅಲ್ಲಿ ಕುತ್ಕೊಂಡ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾದ ನಂತರ ನಾವು ಮತ್ತೆ ದೇವಸ್ಥಾನದಲ್ಲೇ ಬಂದ್ವಿ. ಇನ್ನು ಏನಾದರೂ ಇದೆಯೇನೋ ನೋಡೋಣ ಅಂತೇಳ್ಬಿಟ್ಟು, ಬಟ್ ಯಾವುದೇ ರೀತಿ ಏನೂ ಇರಲಿಲ್ಲ. ಆ ಹಾಲ್ ಒಳಗಡೆಯಿಂದ ಬಂದರೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಇತ್ತು. ಈ ಕಡೆ ಲೆಫ್ಟ್ ಸೈಡ್ ಕಾಣಿಸ್ತಿದೆ ಅಲ್ವಾ ಗುಲಾಬಿ ಗಿಡದ ಪಕ್ಕದಲ್ಲಿ ಅದು. ಮತ್ತು ಈ ಕಡೆ ಪಕ್ಕದ್ದು ಗಣಪತಿ ದೇವಸ್ಥಾನ, ಇದು ವಿದ್ಯಾ ಗಣಪತಿ ದೇವಸ್ಥಾನ. ಇದು ಒಂದು. ಈ ದೇವಸ್ಥಾನ ಎಲ್ಲವೂ ಕೂಡ ಒಂದು ಗಂಟೆ ಮೇಲಾಗಿತ್ತಲ್ವ ಟೈಮು, ಹಂಗಾಗಿ ಕ್ಲೋಸ್ ಆಗಿಬಿಟ್ಟಿತ್ತು. ನಮಗೆ ಗರ್ಭಗುಡಿಯಲ್ಲಿ ಬಂದುಬಿಟ್ಟು ನಮ್ಗೆ ವಿದ್ಯಾ ಗಣಪತಿ, ಈಗ ನೋಡಿದ್ದು ತೋರಣ ಗಣಪತಿ ಅಲ್ಲಿ ಹಾಕಿದ್ದಾರೆ ಅಲ್ವಾ ತೋರಣ ಗಣಪತಿ. ಅದಾದ ನಂತರ ಇಲ್ಲಿ ಸ್ಲಿಪ್ಪರ್ ಕೌಂಟ್ರಲ್ಲಿ ನಾವು ಸ್ಲಿಪ್ಪರ್ ಬಿಟ್ಟಿದ್ವಲ್ವ, ಅಲ್ಲಿ ಅದನ್ನು ತಗೊಂಬಿಟ್ಟು ನಾವು ಈ ಹೊರಗಡೆ ಬಂದ್ವಿ. ಈ ಥರ ಶಾಪಿಂಗ್ ಎಲ್ಲ ಕೂಡ ಮಾಡ್ಬೋದು ನೀವಿಲ್ಲಿ. ಈ ಥರ ಎಲ್ಲ ಕೂಡ ಇರುತ್ತೆ, ಮಸಾಲೆ ಐಟಮ್ಸ್ ಆಗಿರ್ಬೋದು, ಎಣ್ಣೆ ಮತ್ತು ಡ್ರೈ ಫ್ರೂಟ್ಸು ಇದೆಲ್ಲವೂ ಕೂಡ ಇಷ್ಟಿಷ್ಟು ಕಾಸ್ಟಲ್ಲಿತ್ತು ಅಲ್ಲಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ ನಾನು. ಇವೆಲ್ಲವೂ ಕೂಡ ಡ್ರೈ ಫ್ರೂಟ್ಸು, ಚಕ್ಕೆ, ಲವಂಗ, ಮೆಣಸು ಇದೆಲ್ಲ ಕ್ವಾಲಿಟಿ ವೈಸ್ ಇತ್ತು. ನಾವು ಏನು ಬೇಕೋ ಅದು ತಗೋಬೋದು. ಬಟ್ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರತ್ತಂತೆ ಇಲ್ಲಿ. ಸೊ ಎಲ್ಲ ಕಡೆನೂ ಸಿಗುತ್ತೆ ಅಲ್ವಾ ಅಂತೇಳ್ಬಿಟ್ಟು ನಾನು ಟೈಮ್ ಹರಿಬರಿ ಇತ್ತಲ್ವ, ಹಂಗಾಗಿ ಕೆಲವೊಂದು ಏನಾದರೂ ಬರ್ತಾ ದಾರೀಲಿ ತಿನ್ನೋದಿಕ್ಕೆ ಅಂತೇಳ್ಬಿಟ್ಟು ಕೆಲವೊಂದು ತಗೊಂಬಿಟ್ಟು ರಿಟರ್ನ್ ಬಂದ್ವಿ. ನೋಡಿ, ಬರಬೇಕಾದ್ರೆ ಇದು ನೇತ್ರಾವತಿ ನದಿ ಅಂತೆ. ನಾವು ಆ ಕಡೆ ಡ್ಯಾಮ್ ಹತ್ರ ಹೋದರೆ ಇದೆಲ್ಲ ಮತ್ತು ಮೀನಿಗೂ ಕೂಡ ಫೇಮಸ್ ಅಂತೆ ಅಲ್ಲಿ. ಏನಾದರೂ ಮಂಡಕ್ಕಿ ಪಟ್ಟಣ ಹಾಕ್ಬಿಟ್ರೆ ಅಲ್ಲಿ ತುಂಬ ಮೀನುಗಳು ಬರುತ್ತಂತೆ. ನಾವು ಅದನ್ನೇನು ನೋಡೋದಕ್ಕೆ ಹೋಗಲಿಲ್ಲ.
ಒಂದು ದಿನ ಪ್ಲ್ಯಾನ್ ಹಾಕ್ಕೊಂಡ್ರೆ ನಿಮಗೆ ಅದೆಲ್ಲವೂ ಕೂಡ ನೋಡೋದಕ್ಕಾಗೋದಿಲ್ಲ, ಸ್ವಲ್ಪ ಹರಿಬರಿ ಬರಬೇಕಾಗುತ್ತೆ. ನೋಡಿ, ಮಲಗಿರಲಿಲ್ಲ ಅಲ್ವಾ ನಾವು, ನೈಟೆಲ್ಲ ಎರಡು ಗಂಟೆಯಿಂದ ಜರ್ನಿ ಮಾಡಿದ್ದು, ಆದಿ ಡ್ರೈವಿಂಗ್ ಮಾಡಿದ್ರಲ್ವ, ಅಲ್ಲಿ ಒಂದು ಸೈಡಿಗೆ ಕಾರ್ ಹಾಕ್ಬಿಟ್ಟು ಒಂದು ಒನ್ ಅವರು ಮಲಗಿದ್ರು. ಅನ್ವಿ ಕೂಡ ಮಲಗಿಬಿಟ್ಟಿದ್ಲು. ತುಂಬ ಸೆಕೆ ಬಿಸಿಲು, ಹಂಗಾಗಿ ಅನ್ವಿಗೆ ಡ್ರೆಸ್ ಅದೇನೋ ದಾವಣಿ ಹಾಕಿದ್ದೆ ಅಲ್ವಾ, ಅದನ್ನು ಬಿಚ್ಚಾಕ್ಬಿಟ್ಟಿದ್ದೆ. ಸ್ವಲ್ಪ ಹೊತ್ತು ಫ್ರೀಯಾಗಿ ಮಲಗಲಿ ಅಂತೇಳ್ಬಿಟ್ಟು ಅಲ್ಲಿ ಮಲಗಿದ್ದಾದ ನಂತರ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ರೆಸಾರ್ಟ್ ಟೈಪ್ ಇತ್ತು, ತುಂಬ ಚೆನ್ನಾಗಿತ್ತು ಇದು ಹೋಟೆಲ್ಲು. ಸೊ ವ್ಯೂ ಚೆನ್ನಾಗಿದೆ ಅಲ್ವಾ, ವ್ಯೂ ಪಾಯಿಂಟು ಅಂತೇಳ್ಬಿಟ್ಟು ನಾವಲ್ಲಿ ಗಾಡಿನ ವೆಹಿಕಲ್ನ ಪಾರ್ಕ್ ಮಾಡಿಬಿಟ್ಟು ಅನ್ವಿನ ಕರ್ಕೊಂಡು ಏನಾದರೂ ತಿನ್ನೋಣ ಸ್ವಲ್ಪ ಅಂತೇಳ್ಬಿಟ್ಟು ಬಂದ್ವಿ. ಒಂದು ನಾಲ್ಕೂವರೆ ಆಗಿತ್ತು ಆಗಲೇ ಟೈಮು, ನಾಲ್ಕೂವರೆ ಟೈಮ್ ಆಗಿತ್ತು. ಬರ್ತಾ ರೋಡಲ್ಲೇ ಇರುತ್ತೆ ಈ ರೆಸ್ಟೋರೆಂಟು. ತುಂಬ ಜನ ಕಂಪ್ನೀಸು ಇಲ್ಲಿಂದ ಕೂಡ ಬಂದಿರೋರು ಇದ್ದರು, ಕಂಪ್ನಿ ಔಟಿಂಗ್ ಕರ್ಕೊಂಬರ್ತಾರೆ ಅಲ್ವಾ ಅಂಥವ್ರು. ಇಲ್ಲಿ ನಾವೇನೂ ತಿನ್ನಲಿಲ್ಲ, ತುಂಬ ಜಸ್ಟ್ ಐಸ್ ಕ್ರೀಮ್ ಒಂದು ತಿಂದ್ವಿ ಅಷ್ಟೇ. ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು, ಯಾವುದೋ ಈವೆಂಟ್ ಇತ್ತು ಅನಿಸುತ್ತೆ. ಇಲ್ಲಿ ಲೈಟಿಂಗ್ಸು ಮತ್ತು ಬಲೂನ್ಸು ಎಲ್ಲ ಕೂಡ ಕಟ್ತಾಯಿದ್ರು. ಬಟ್ ಮಕ್ಕಳಿಗೆ ಆಡೋದಕ್ಕಾಗಿರ್ಬೋದು, ನೀವೇನಾದರೂ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂತ ಅಂದರೆ ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ಇದೆ. ಅನ್ವಿ ನೋಡಿ ತುಂಬ ಹಠ ಮಾಡಿಬಿಟ್ಟು ಈ ಈ ಜೋಲಿಯಿಂದ ನಾನು ಇಳಿಯೋದೇ ಇಲ್ಲ ಅಂತೇಳ್ಬಿಟ್ಟು ಹಠ ಮಾಡಿಬಿಟ್ಟು ಅದರಲ್ಲೇ ಕುತ್ಕೋತಾ ಇದ್ಲು. ಚೆನ್ನಾಗಿ ಆಟ ಆಡಿದ್ಲು. ಅದಕ್ಕೋಸ್ಕರ ಒಂದು ಇಪ್ಪತ್ತು ನಿಮಿಷ ಇದ್ವಿ, ಅಷ್ಟು ಬಿಟ್ಟರೆ ಜಾಸ್ತಿ ಇರಲಿಲ್ಲ ಅಲ್ಲಿ. ಐಸ್ ಕ್ರೀಮ್ ತಿನ್ನೋಕೆ ಒಂದು ಹತ್ತು ನಿಮಿಷ, ಇವಳನ್ನ ಅಲ್ಲಿ ಆಟಾಡ್ಸೋದಿಕ್ಕೆ ಅಂತೇಳ್ಬಿಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಅಷ್ಟೇ. ಈ ಥರ ಆಟ ಆಡೋದಕ್ಕೆಲ್ಲ ಇದೆ ಮಕ್ಕಳಿಗೆ. ಇಳಿದು ಬರ್ತಾನೆ ಇರಲಿಲ್ಲ, ತುಂಬ ಜನ ಮಕ್ಕಳು ಆಟ ಆಡ್ಕೋತಾ ಇದ್ದರು. ನಿಮಗೆ ಅಲ್ಲಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ ವಾಶ್ರೂಮ್ಸು ತುಂಬ ಇಶ್ಯೂ ಆಗುತ್ತೆ ಹೋಗೋದಕ್ಕೆ. ಎಲ್ಲಾದರೂ ಈ ಥರ ರೆಸಾರ್ಟ್ಸು, ರೆಸ್ಟೋರೆಂಟ್ಸು, ಈ ಥರ ಚಿಕ್ಕ ಚಿಕ್ಕ ರೆಸ್ಟೋರೆಂಟ್ಸ್ ಆಗಿರ್ಬೋದು, ಹೋಟೆಲ್ಸು ಈ ಥರದ್ರಲ್ಲಿ ಮಾತ್ರನೇ ಇರುತ್ತೆ. ಅದು ಹೋಟೆಲ್ಸು ಕೂಡ ಕಾಣೋದು ತುಂಬ ರೇರು, ಎಲ್ಲೋ ಒಂದೊಂದು ಹೋಟೆಲ್ಸ್ ಇರುತ್ತೆ, ಎಲ್ಲ ಕೂಡ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ನೀವು ನೋಡ್ಕೊಂಡು ನೋಡಿಕೊಂಡು ನೀರು ಈ ಥರ ಎಲ್ಲ ಕೂಡ ಪ್ರಾಪರಾಗಿ ಏನಾದರೂ ತಿನ್ನೋದಕ್ಕೆ ಐಟಮ್ಸ್ ಆಗಿರ್ಬೋದು ಪ್ರಾಪರಾಗಿ ತಗೊಂಡು ಹೋಗಿ ಹೋಗೋರಾದರೆ. ಮಕ್ಕಳಿಗೆ ಈ ಥರ ಅಕ್ಷರಾಭ್ಯಾಸ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ವಿದ್ಯಾ ಬುದ್ಧಿ ಚೆನ್ನಾಗಿ ಹತ್ತುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ನಂಬಿಕೆನ ಏನಕ್ಕೆ ನಾವು ಮಿಸ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಅನ್ವಿಯೂ ಕೂಡ ಮಾಡಿಸಿದ್ದು. ನೋಡಿ, ಅವಳಿಗೆ ಆ ಡ್ರೆಸ್ಸು ಎಲ್ಲ ತೆಗೆದ್ಬಿಟ್ಟು ಲೆಹೆಂಗಾ ಚೋಲಿನ ನಾನು ಈ ಥರ ಮೆತ್ತಗಿರೋ ಒಂದು ಗೌನನ್ನು ಹಾಕಿದೆ ನಾನು. ಸ್ವಲ್ಪ ಹೊತ್ತು ನಾವಿಬ್ಬರು ಕೂಡ ಆಟ ಆಡ್ಕೊಂಬಿಟ್ಟು ಅದಾದ ನಂತರ ನಾವು ಮನೆಗೆ ಹೊರಟ್ಬಿಟ್ವಿ. ಎಲ್ಲೂ ಕೂಡ ಮತ್ತೆ ಸ್ಟಾಪ್ ಮಾಡಲೇ ಇಲ್ಲ. ಮತ್ತು ನೈಟ್ ಊಟಕ್ಕೊಂದು ಒಂದು ಎಂಟು ಗಂಟೆ ಎಂಟೂವರೆ ಆ ಟೈಮಿಗೆ ನಾವು ಹಾಸನದಲ್ಲಿ ಹಾಸನ ಟೋಲ್ ಆದಮೇಲೆ ಊಟಕ್ಕೆ ಸ್ಟಾಪ್ ಮಾಡಿದ್ದು. ನೋಡಿ, ಸ್ವಲ್ಪ ಹೊತ್ತು ಸುಮ್ಮನೆ ಅಲ್ಲಿ ಕುತ್ಕೊಂಬಿಟ್ಟು ನಾನು ಫೋಟೋಸು ಕೆಲವೊಂದು ಫೋಟೋಸ್ನು ಕೂಡ ತಗೊಂಡೆ. ನೋಡಿ, ಇದು ಎಂಪೈರ್ ಹೋಟೆಲ್. ಹಾಸನ ಟೋಲ್ ಆಗಿದ ತಕ್ಷಣ ಈ ಹೋಟೆಲ್ ಬರುತ್ತಂತೆ, ನನಗೂ ಗೊತ್ತಿಲ್ಲ. ಆ ದಿನ ಕಂಪನಿ ಕಡೆಯಿಂದ ಔಟಿಂಗ್ ಕರ್ಕೊಂಡೋಗಿದ್ರು ಅಲ್ವಾ, ಆವಾಗ ಇಲ್ಲಿ ಊಟ ಮಾಡಿದ್ರಂತೆ. ಜಸ್ಟ್ ನನಗೆ ಅವರು ತೋರಿಸೋದಿಕ್ಕೆ ಅಂತೇಳ್ಬಿಟ್ಟು ನಿಂಗೆ ಟೇಸ್ಟ್ ತೋರಿಸ್ತೀನಿ ಬಾ ಅಂತ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಊಟ ಮಾಡ್ಕೊಂಬಿಟ್ಟು ರಿಟರ್ನ್ ಬಂದುಬಿಟ್ವಿ. ಇಷ್ಟು ಒಂದೇ ದಿನದಲ್ಲೇ ನಾವು ಶೃಂಗೇರಿನ ಹೋಗಿ ಬಂದಿರೋ ಟ್ರಿಪ್ಪು. ನೀವು ಕೂಡ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತಂದರೆ ಇದೇ ಥರ ಒಂದೇ ದಿನದಲ್ಲಿ ಹೋಗಬೇಕು ಅಂತಂದರೆ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬಸ್ಸಿಗೂ ಕೂಡ ಹೋಗ್ಬೋದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತಲೇ ಅನ್ಕೋತೀನಿ. ಬಟ್ ಎಲ್ಲ ಕೂಡ ಯೂಸ್ಫುಲ್ ಇನ್ಫಾರ್ಮೇಷನ್ನೇ ಕೊಟ್ಟಿದ್ದೀನಿ ಇದರಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.